ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರುಂ. ಕಾಶಿ ಜ್ಞಾನ ಸಿಂಹಾಸನದ ಸನಾತನ ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರ 80ನೇ ವರ್ಷ ಪೂರ್ಣವಾಗಿ 81ನೇ ವರ್ಷದಲ್ಲಿ ಪಾದಾರ್ಪಣ ಮಾಡಿದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಸಹಸ್ರಚಂದ್ರ ದರ್ಶನ ಹಾಗೂ ಭವ್ಯ ದಿವ್ಯವಾದ ವೇದಾಂತ ಪರಿಷತ್ತಿನ ಶುಭಾರಂಭದ ಈ ಮಂಗಲ ವೇದಿಕೆ ಮೇಲೆ ಎಲ್ಲ ಸಮಾರಂಭಗಳ ಕೇಂದ್ರ ಬಿಂದುವಾಗಿರುವ ವೇದಾಂತ ವಾಗೀಶ ಶಿವಾದ್ವೈತ ಭೂಷಣ ಗೀತೋತ್ತಮ ಮುಂತಾದ ಪದವಿ ವಿಭೂಷಿತರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರೇ, ಈ ಸಮಾರಂಭದ ಮಂಗಲ ವೇದಿಕೆಯ ಮೇಲೆ ವಯೋವೃದ್ಧರು, ಜ್ಞಾನವೃದ್ಧರು, ಉದಾರ ಹೃದಯಗಳೂ ಆಗಿರುವ ಇಂಚಲ ಸಂಸ್ಥಾನದ ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಾನಂದ ಭಾರತಿ ಸ್ವಾಮೀಜಿಯವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ರಾಮಕೃಷ್ಣಾಶ್ರಮ ಸಂಸ್ಥಾನದ ಶ್ರೀ ನಿರ್ಭಯಾನಂದ ಸ್ವಾಮೀಜಿಯವರೇ, ಸಮಾರಂಭದ ಪ್ರಾರಂಭದಲ್ಲಿ ಪ್ರಾಸ್ತಾವಿಕ ನುಡಿಸೇವೆಯನ್ನು ಮಾಡುತ್ತಾ ಕಾಶಿ ಪೀಠದ ಹಾಗೂ ಚಿದಂಬರಾಶ್ರಮದ ಸಂಬಂಧದ ಬಗ್ಗೆ ಬಹಳಷ್ಟು ಮನೋಜ್ಞವಾಗಿ ತಿಳಿಸಿಕೊಟ್ಟಿರುವ ಹುಕ್ಕೇರಿ ಹಿರೇಮಠದ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರೇ, ಜೊತೆಗಿಂದಿನ ಪ್ರಥಮದ ಮಂಗಲ ಧರ್ಮ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸಮಸ್ತ ಹರಗುರುಚರ ಮೂರ್ತಿಗಳವರೇ, ಪ್ರಾತಃ ಕಾಲದ ಭವ್ಯ ದಿವ್ಯ ರಥೋತ್ಸವದಲ್ಲಿ ಸಮವಸ್ತ್ರಧಾರಿಗಳಾಗಿ ಕುಂಭ ಆರತಿಗಳನ್ನು ಹೊತ್ತು ಉತ್ಸವದ ಶೋಭೆಯನ್ನು ವರ್ಧಿಸುವ ಎಲ್ಲ ತಾಯಂದಿರೇ, ಮಾಧ್ಯಮದ ಪ್ರತಿನಿಧಿಗಳವರೇ, ಈ ಭವ್ಯ ಸಮಾರಂಭಕ್ಕೆ ವಿವಿಧ ಸೇವೆಗಳನ್ನು ಮಾಡಿ ಈಗಾಗಲೇ ಶ್ರೀಗಳವರಿಂದ ಗುರುರಕ್ಷ ಆಶೀರ್ವಾದವನ್ನು ಪಡೆದುಕೊಂಡಿರುವ ಎಲ್ಲ ದಾನಿ ಸದ್ಭಕ್ತರೇ ಹಾಗೂ ತಾಯಂದಿರೇ, Chidambarashrama Siddharoodha ಮಠದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಸಹಸ್ರಚಂದ್ರ ದರ್ಶನ ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭವಾಗ್ತಾ ಇದೆ. ಅವರು ತಮ್ಮ ಮಾತಿನಲ್ಲಿ ಒಂದು ಮಾತನ್ನು ಹೇಳಿದರು. ಈ ಮಂಗಲ ಧರ್ಮ ವೇದಿಕೆ ಮೇಲೆ ಈಗಾಗಲೇ ಅನೇಕ ಸಮಾರಂಭಗಳು ನಡೆದಿದ್ದಾವೆ. ಆ ಎಲ್ಲ ಸಮಾರಂಭಗಳಿಗೆ ಈ ರಾಷ್ಟ್ರದ ತಪಸ್ವಿಗಳು, ಸಂತರು, ಶರಣರು, ಗುರುಗಳು, ಜಗದ್ಗುಳವರು ದಯಮಾಡಿಸಿ ನಮಗೆ ಹರಸಿದ ಕಾರಣಕ್ಕಾಗಿ ನಾನು 80 ವರ್ಷ ಬದುಕಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ನಿಜವಾಗಲೂ ಕೂಡ ಮನುಷ್ಯನಿಗೆ ಆಯುಷ್ಯ ವೃದ್ಧಿಯಾಗಬೇಕಾದ್ರೆ ಮತ್ತು ಆರೋಗ್ಯ ಸರಿಯಾಗಿರಬೇಕಾದ್ರೆ ಗುರು ಹಿರಿಯರ ಆಶೀರ್ವಾದ, ಶುಭೇಚ್ಛೆಗಳು ಅವಶ್ಯವಾಗಿ ಬೇಕು. ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋ ಬಲಂ. ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವುದು ಇವೇ ನಾಲ್ಕೇ. ದೇವರು ಕೊಟ್ಟಷ್ಟು ವರ್ಷ ನಾವು ಆರೋಗ್ಯವಂತರಾಗಿ ಬದುಕಬೇಕು ಮೊದಲೇದು. ಸುಮ್ಮನೆ ಅಜ್ಞಾನಿಯಾಗಿ ಹದ್ದಿನಂತೆ ಬದುಕಿ ಸಾಯುವುದಕ್ಕಿಂತ ಆತ್ಮಜ್ಞಾನವನ್ನು ಪಡೆದು ಬದುಕೊಂಡಿರಬೇಕು. ಇಂಥ ಜ್ಞಾನವನ್ನು ಕೂಡ ಮನುಷ್ಯ ಪಡ್ಕೋಬೇಕು. ಜೊತೆಗೆ ದೈಹಿಕವಾಗಿ, ಮಾನಸಿಕವಾಗಿ ಹಾಗೆ ಬೌದ್ಧಿಕವಾದ ಬಲಗಳನ್ನು ಪಡ್ಕೋಬೇಕನ್ನುವಂಥ ಇಚ್ಛೆ ನಮಗೆಲ್ಲರಿಗೂ ಇರ್ತದೆ. ಹಾಗಾದ್ರೆ ಆಯುಷ್ಯವನ್ನ, ವಿದ್ಯೆಯನ್ನ, ಬಲವನ್ನ ಪಡ್ಕೋಬೇಕಾದ್ರೆ ಬಹಳ ಸರಳವಾಗಿ ಮಾಡುವಂತ ಏನೊಂದು ಕಾರ್ಯ ಅಂತ ಕೇಳ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿಯೊಳಗೆ ನಮಸ್ಕಾರಕ್ಕೆ ಬಹಳ ಮಹತ್ವ. ಯಾರೇ ಪರಸ್ಪರ ಇಬ್ಬರು ವ್ಯಕ್ತಿಗಳು ಭೇಟಿಯಾದಾಗ ಪರಸ್ಪರ ದೇವೋಭವ ಎನ್ನುವಂಥ ಭಾವನೆಯಿಂದ ಒಬ್ಬರಿಗೊಬ್ಬರು ನಾವು ನಮಸ್ಕಾರ ನಮಸ್ಕಾರ ಅಂತ ಮಾಡ್ತಾ ಇರ್ತೀವಿ. ಸಾಮಾನ್ಯ ವ್ಯಕ್ತಿಗಳಿಗೆ ನಮಸ್ಕಾರ ಮಾಡಿದರೆ ಸದ್ಭಾವ ನಮಗೆ ಸಿಗುತ್ತೆ. ಆದರೆ ಗುರುಗಳಿಗೆ, ಸದ್ಗುರುಗಳಿಗೆ, ತಪಸ್ವಿಗಳಿಗೆ, ಜ್ಞಾನಿಗಳಿಗೆ ನಮಸ್ಕಾರ ಮಾಡೋದ್ರಿಂದ ನಮ್ಮ ಆಯುಷ್ಯದ ವೃದ್ಧಿ ಆಗ್ತದೆ, ಸದ್ವಿದ್ಯೆಯ ಪ್ರಾಪ್ತಿಯಾಗ್ತದೆ, ದೈಹಿಕ ಮಾನಸಿಕ ಬಲಗಳು ನಮಗೆಲ್ಲ ದೊರೀತಾ ಇದ್ದಾವೆ. ಅದಕ್ಕೆ ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿ. ಇನ್ನೊಂದು ಮಾತು ಹೇಳ್ತಾರೆ ಅವರು, ನಮಗಿಂತಲೂ ಜ್ಞಾನದಲ್ಲಿ ವಯಸ್ಸಿನಲ್ಲಿ ಯಾರು ದೊಡ್ಡವರಿರ್ತಾರೆ ಅಂಥ ವಯೋವೃದ್ಧ ಜ್ಞಾನವೃದ್ಧರ ಸೇವೆಯನ್ನು ಮಾಡೋದ್ರಿಂದಲೂ ಕೂಡ ನಾವು ಇವುಗಳನ್ನು ಪಡಿತೀವಿ ಅನ್ನುವಂಥ ಒಂದು ಸಂದೇಶವನ್ನು ಸಹಜವಾಗಿ ಸ್ವಾಮಿಗಳವರು ತಮ್ಮ ನಾಲ್ಕು ಮಾತಿನಲ್ಲಿ ಎಲ್ಲ ತಿಳಿಸಿಕೊಟ್ಟಿದ್ದಾರೆ. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ನಮಗವರ ಸಂಬಂಧ ಅನ್ನುವಂಥದ್ದು ಇಂದು ನಿನ್ನೆಯದಲ್ಲ, ಅದು ಸುಮಾರು 53-54 ವರ್ಷಗಳ ಸಂಬಂಧ ಇದು. 1970ನೇ ಇಸ್ವಿಗೆ ಕಾಶಿಗೆ ನಾವು ಅಧ್ಯಯನಕ್ಕೆ ಹೋದಾಗ ನಮಗಿಂತಲೂ ಮೊದಲೇ ಮಠದಲ್ಲಿ ಇದ್ದಂಥ ಹಿರಿಯ ವಿದ್ಯಾರ್ಥಿಗಳವರು, ಆವಾಗಲಿಂದ ಆಗಿರುವಂಥ ಸಂಬಂಧ ಅದು ಇವತ್ತಿನವರೆಗೆ ಹಾಗೇ ಉಳ್ಕೊಂಡದಂತಂದ್ರೆ ಅವರ ದೊಡ್ಡ ಗುಣ ಅಂತ ನಮಗೆ ಅನಿಸ್ತಾ ಇದೆ. ಶಿವಕುಮಾರ ಸ್ವಾಮಿಗಳವರು ವಿದ್ಯಾಪ್ರೇಮಿಗಳು. ವಿದ್ಯಾಧ್ಯಯನಂ ತಪಃ ಅಂತ ಹೇಳ್ತಾರೆ. ಮನುಷ್ಯ ತಪಸ್ಸು ಮಾಡಬೇಕು, ತಪಸ್ಸು ಮಾಡಬೇಕು ಅಂತ ಹೇಳ್ತಾರೆ ಎಲ್ಲ ಕಡೆಗೆ. ತಪಸ್ಸು ಅಂದ್ರೆ ಜಪತಪಾದಿಗಳನ್ನು ಮಾಡೋದಷ್ಟೇ ತಪಸ್ಸಲ್ಲ, ಶ್ರೇಷ್ಠವಾದ ಆತ್ಮವಿದ್ಯೆಯನ್ನ ಗುರುಸೇವೆಯನ್ನು ಮಾಡುವುದರ ಮೂಲಕ ಅದನ್ನು ಪಡ್ಕೊಳ್ಳೋದು ಕೂಡ ಒಂದು ಶ್ರೇಷ್ಠವಾದ ತಪಸ್ಸು ಅಂತ ಕರೆಸಿಕೊಳ್ತದೆ. ಬಹುತೇಕ ತಾಯಿಗೆ ಒಬ್ಬನೇ ಮಗನಾಗಿ ಜನ್ಮಿಸಿದ್ರು ಕೂಡ ತನ್ನ ವಂಶದ ಬಗ್ಗೆ ವಿಚಾರ ಮಾಡಲಾರದೆ, ತನ್ನ ವಂಶಾಭಿವೃದ್ಧಿಯ ಬಗ್ಗೆ ಯಾವುದನ್ನೂ ಲೆಕ್ಕಿಸದೆ ತಾಯಿಯ ಅನುಮತಿಯನ್ನು ಪಡ್ಕೊಂಡು ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಪುತ್ರ ಸ್ವಾಮಿಗಳವರ ಅಂತೇವಾಸಿಯಾಗಿ ಎಷ್ಟು ಕಷ್ಟಪಟ್ಟು ಅವರ ಅಧ್ಯಯನ ಮಾಡಿದ್ರು ಅಂತಂದ್ರೆ ಅದು ಅವ್ರ ಬಾಯಿಂದನೇ ಕೇಳ್ಬೇಕು ನೀವೆಲ್ಲ. ಅಂತೂ ಆ ಕಷ್ಟಪಟ್ಟು ಅಧ್ಯಯನ ಮಾಡಿದಕ್ಕೆ ಗುರುವಿನ ಪೂರ್ಣ ಆಶೀರ್ವಾದ ಆದ ಕಾರಣಕ್ಕಾಗಿ ಅವರು ಸಂಸ್ಕೃತದಲ್ಲಿ, ಹಿಂದಿಯಲ್ಲಿ, ಮರಾಠಿಯಲ್ಲಿ, ಕನ್ನಡದಲ್ಲಿ, ಇಂಗ್ಲಿಷ್ ಭಾಷೆಯೊಳಗ ಶ್ರೇಷ್ಠವಾದ ತತ್ವಜ್ಞಾನವನ್ನು ನಿರರ್ಗಳವಾಗಿ ಮಾತನಾಡ್ತಕ್ಕಂಥ ಒಂದು ಶ್ರೇಷ್ಠವಾದ ವಾಗ್ಮತವನ್ನು ಪಡ್ಕೊಂಡಿದ್ದಾರೆ. ವಾಗ್ವಾವ ಪ್ರತಿಷ್ಠಾ ಅಂತ ಹೇಳ್ತಾರೆ. ಮನುಷ್ಯನಿಗೆ ಪ್ರತಿಷ್ಠೆ, ಗೌರವ, ಆದರಗಳು ಸಿಗಬೇಕಾದ್ರೆ ಅದು ವಾಣಿನೇ ಬಹಳ ಮುಖ್ಯ.
ಇವತ್ತು ನಮ್ಮ ದೇಶದ ಅನೇಕ ಜನ ಸಂತ ಮಹಂತರು ಅವರ ಪ್ರವಚನಾದಿಗಳನ್ನು ಕೇಳಲಿಕ್ಕೆ ಇವತ್ತು ಲಕ್ಷ ಲಕ್ಷ ಜನ ಸೇರುವಂತಹದ್ದು ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ. ಅವರೆಲ್ಲರ ಉದ್ದೇಶ ಏನು ಅಂತ ಕೇಳಿದ್ರೆ, ಮನುಷ್ಯ ಜೀವನ ಬಂದದ್ದೇ ಜ್ಞಾನ ಪ್ರಾಪ್ತಿಗಾಗಿ, ಆತ್ಮಜ್ಞಾನವನ್ನು ಪಡ್ಕೊಳ್ಳೋದಕ್ಕಾಗಿ. ಸರ್ವೇ ಸಾಮಾನ್ಯರಿಗೆ ಎಲ್ಲವನ್ನ ಓದ್ಲಿಕ್ಕಾಗೋದಿಲ್ಲ. ವೇದಗಳನ್ನ, ಉಪನಿಷತ್ತುಗಳನ್ನ, ಆಗಮಗಳನ್ನ, ಗೀತಾ ಸಿದ್ಧಾಂತ ಶಿಖಾಮಣಿ ಮುಂತಾದ ಗ್ರಂಥಗಳನ್ನ ಎಲ್ಲರಿಗೂ ಓದಲಿಕ್ಕಾಗೋದಿಲ್ಲ. ಆದರೆ ಶಿವಕುಮಾರ ಸ್ವಾಮಿಗಳಂಥವರು, ನಮ್ಮ ನಿರ್ಭಯಾನಂದ ಸ್ವಾಮಿಗಳಂಥವರು, ನಮ್ಮ ಹುಕ್ಕೇರಿ ಮಠದ ಚಂದ್ರಶೇಖರ ಸ್ವಾಮಿಗಳಂಥವರು ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡಿ ಒಂದು ತಾಸು ಅವರು ಪ್ರವಚನ ಮಾಡಿದರೆ, ನೀವಾಗೇನೆ ಒಂದು ವರ್ಷ ಅಧ್ಯಯನ ಮಾಡಿದ್ರೆ ಜ್ಞಾನ ಬೇಕಲ್ಲ, ಒಂದು ತಾಸಲ್ಲಿ ನಿಮ್ಗೆ ಕೊಡುವಂಥ ವ್ಯವಸ್ಥೆ ಅವ್ರು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ವಕ್ತಾ ದಶ ಸಹಸ್ರೇಶು ಅಂತ ಹೇಳ್ತಾರೆ. ತಾನು ಚೆನ್ನಾಗಿ ತಿಳ್ಕೊಂಡು ಜನರಿಗೆ ತಿಳಿಯುವ ಹಾಗೆ ತಿಳಿಸುವಂಥ ವಾಗ್ಮಿಗಳು 10,000 ಜನರಲ್ಲಿ ಒಬ್ಬರಿರ್ತಾರಂತೆ. ಹಾಗಂತಹ ಅಪರೂಪದ ವಾಗ್ಮಿಗಳಲ್ಲಿ ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಕೂಡ ಒಬ್ಬರು ಗಣ್ಯರು ಅಂತ ಮಾತನ್ನು ಹೇಳ ಬಯಸ್ತಾ ಇದ್ದೇನೆ. ಇವತ್ತು ಶೂನ್ಯದಲ್ಲಿ ಒಂದು ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದ್ದಾರೆ. ಅವರು ಗುರುವಿನ ಉಪದೇಶವನ್ನು ಕೇಳಿ ತಾವು ಸನ್ಯಸ್ತ ಜೀವನವನ್ನು ಸಾಗಿಸುವುದರ ಜೊತೆಗೆ ತಮ್ಮ ಸಮೀಪಕ್ಕೆ ಬಂದಿರತಕ್ಕಂಥ ಅನೇಕ ಯುವಕ ಯುವತಿಯರಿಗೆ ಆ ಜ್ಞಾನದ ಪ್ರಭಾವವನ್ನು ಬೀರಿ ಅವರನ್ನು ತನ್ನಂತೆ ಮಾಡಿಕೊಂಡು ಇವತ್ತು ಅನೇಕ ಜನ ಸಾಧಕ ಸಾಧಕಿಯರನ್ನು ನಿರ್ಮಾಣ ಮಾಡಿದ್ದಾರೆ. ಮಹಾರಾಷ್ಟ್ರದೊಳಗೆ, ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಅನೇಕ ಶಾಖೆಗಳನ್ನು ಸ್ಥಾಪನೆ ಮಾಡಿ ತಮ್ಮ ಶಿಷ್ಯ ಪ್ರಶಿಷ್ಯರ ಮುಖಾಂತರ ತಾವು ಪಡೆದುಕೊಂಡಿರ್ತಕ್ಕಂಥ ತತ್ವಜ್ಞಾನವನ್ನು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಮುಟ್ಟಿಸುವಂತಹ ಸರ್ವಶ್ರೇಷ್ಠವಾದ ಕಾರ್ಯವನ್ನು ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮದ ಪ್ರಾರಂಭ ಪ್ರಣವ ಧ್ವಜಾರೋಹಣದೊಂದಿಗೆ ಆಗಿದೆ.
ಪ್ರಣವ ಅಂದ್ರೆ ಎಲ್ಲ ವೇದಗಳ ವೇದಾಂತಗಳ ಸಾರ ಸರ್ವಸ್ವ ಅದು. ಸರ್ವೇ ವೇದಾಃ ಯತ್ಪದಮಾಮನಂತಿ ತಪಾಂಸಿ ಸರ್ವಾಣಿ ಚ ಯದ್ವದಂತಿ ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತಿ ತತ್ತೇ ಪದಂ ಪ್ರವಕ್ಷೆ ಅನ್ನುವಂಥ ಮಾತಿನೊಳಗ ಇಷ್ಟೆಲ್ಲಾರು ಹೇಳುವಂಥದ್ದು ಯಾವ್ದು ಹೇಳ್ತಪ್ಪ ಅದು ಕೇವಲ ಪ್ರಣವನ್ನು ಕುರಿತು ಹೇಳ್ತಾರಂತ. ಅಂದ್ರೆ 4 ವೇದಗಳು, 108 ಉಪನಿಷತ್ತುಗಳು, 28 ಶಿವಾಗಮಗಳು, 18 ಪುರಾಣ, ಇನ್ನು ಏನು ಎಲ್ಲವೂ ಕೂಡ ಏನು ಹೇಳ್ತವೆ ಅಂದ್ರೆ ಕೇವಲ ಪ್ರಣವನ್ನು ಬೋಧಿಸಲಿಕ್ಕೇನೆ ತಮ್ಮೆಲ್ಲ ವಾಂಗ್ಮಯವನ್ನು ಬಳಸ್ತಾ ಇದ್ದಾರೆ. ಪ್ರಣವ ಅಂದ್ರೆ ಏನು ಅಂದ್ರೆ ಇದು ಮೊಟ್ಟ ಮೊದಲು ಬ್ರಹ್ಮನ ಕಂಠವನ್ನು ಭೇದಿಸಿ ಬಂದಿರುವಂಥದ್ದು. ಓಂಕಾರಶ್ಚಾತ ಶಬ್ದಶ್ಚ ದ್ವಾವಿಮೌ ಬ್ರಹ್ಮಣಃ ಪುರ ಕಂಠಂ ಭಿತ್ವಾ ವಿನಿರ್ಯಾತೌ ತಸ್ಮಾನ್ ಮಾಂಗಲಿಕಾ ಉಭವ ಅನ್ನುವಂಥ ಮಾತು ಬರ್ತದೆ. ಬ್ರಹ್ಮ ತನ್ನ ಮುಖದಿಂದ ಮೊಟ್ಟ ಮೊದಲು ಹೊರಹಾಕಿರ್ತಕ್ಕಂಥ ಶಬ್ದವೇ ಅದು ಪ್ರಣವ, ಓಂಕಾರ ಅನ್ನುವಂಥ ಮಾತು. ಅದಕ್ಕೆ ಹೇಳ್ತಾರೆ ಪ್ರಣವ ಅಂದರೆ ಪ್ರಕರ್ಷೇಣ ನೂಯತೆ ಸ್ತೂಯತೆ ಇತಿ ಪ್ರಣವ. ಸಾಮಾನ್ಯವಾಗಿ ದೇವರ ಸ್ತುತಿಯನ್ನು ಬಹಳ ಜನ ಮಾಡಿದ್ದಾರೆ, ಎಲ್ಲ ಆಚಾರ ಮಾಡಿದರೆ ಇನ್ನೂ ಹೊಸ ಹೊಸ ಆಚಾರ ಕೂಡ ಹೊಸ ಹೊಸ ಸ್ತುತಿಗಳನ್ನು ಸ್ತೋತ್ರಗಳನ್ನು ಮಾಡ್ತಾರೆ. ಪರಂತು ಯಾರೇ ಎಷ್ಟೇ ಭಗವಂತನ ಸ್ತೋತ್ರವನ್ನ ವಿವಿಧ ಛಂದಸ್ಸುಗಳಲ್ಲಿ ವಿವಿಧ ಭಾಷೆಗಳಲ್ಲಿ ಮಾಡಿದರೂ ಕೂಡ ಪ್ರಣವದ ಹಾಗೆ ಸ್ತುತಿಯನ್ನು ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಅದಕ್ಕೆ ಪ್ರಕರ್ಷೇಣ ನೂಯತೆ ಸ್ತೂಯತೆ ಇತಿ ಪ್ರಣವ ಅಂದ್ರೆ ಭಗವಂತನ ಸ್ವರೂಪವನ್ನ ಅತ್ಯಂತ ಶ್ರೇಷ್ಠವಾಗಿ ವರ್ಣನೆ ಮಾಡ್ತಕ್ಕಂಥ ಒಂದೇ ಒಂದು ಅಕ್ಷರ ಅಂದ್ರೆ ಪ್ರಣವ ಅಂತ ಕರೆಸ್ಕೊತಾರೆ. ಉಳಿದೆಲ್ಲ ವಾಂಗ್ಮಯವು ಕೂಡ ಪ್ರಣವದಿಂದಲೇ ನಿರ್ಮಾಣವಾಗಿರ್ತಕ್ಕಂಥದ್ದು. ಅಂಥ ಪ್ರಣವ ಧ್ವಜವನ್ನ ಜಗತ್ತುಳವರ ಸಾನ್ನಿಧ್ಯದೊಳಗೆ ಎಲ್ಲ ಸಂತ ಮಹಾಂತರು ನಾವು ಸೇರಿಕೊಂಡು ಆ ಪ್ರಣವಧ್ವಜವನ್ನು ಇವತ್ತು ಆಕಾಶಕ್ಕೆ ನಾವು ಹಾರಿಸಿದ್ದೇವೆ. ಅಂದ್ರೆ ನಮ್ಮೆಲ್ಲರ ಲಕ್ಷ್ಯ ಪ್ರಣವವೇ ಆಗಿರ್ಬೇಕನ್ನುವಂಥದ್ದು.
ಅದಕ್ಕೆ ಭಗವಂತನ ಏನು ನಾವು ಜಪಯಜ್ಞ ಅಂತ ಕರಿತೀವಿ. ಜಪಯಜ್ಞದಲ್ಲಿ ಪ್ರಣವದ ಆವೃತ್ತಿ ಕೂಡ ಜಪಯಜ್ಞ ಅಂತ ಕರೆಸಿಕೊಳ್ಳುತ್ತದೆ. ಪ್ರಣವ ಸಹಿತ ಪಂಚಾಕ್ಷರದ ಆವೃತ್ತಿ ಕೂಡ ಜಪಯಜ್ಞ ಅಂತ ಕರೆಸಿಕೊಳ್ತದೆ. ಶ್ರೀರುದ್ರದ ಆವರ್ತನ ಕೂಡ ಜಪಯಜ್ಞ ಅಂತ ಕರ್ಕೊಂಬಂದಿದ್ದಾರೆ. ಯಾರ್ಯಾರಿಗೆ ಸಮಯ ಹೆಚ್ಚದವರು ರುದ್ರ ಕಲಿಬಹುದು, ಆಗದಿದ್ದವರು ಪ್ರಣವ ಸಹಿತ ಪ್ರಣವನ್ನು ಜಪ ಮಾಡಬಹುದು. ಇಲ್ಲ ಏನೂ ಬೇಡ ಅಂತಂದ್ರೆ ಕೇವಲ ಓಂಕಾರವನ್ನೇ ಆವರ್ತನ ಮಾಡುವುದರ ಮೂಲಕನೂ ಕೂಡ ನಮ್ಮ ಜೀವನದ ಕೊನೆಯ ಗಳಿಗೆಯಲ್ಲಿ ಅದೇ ಓಂಕಾರವನ್ನೇ ಸ್ಮರಿಸ್ತಾ ನಾವು ದೇಹವನ್ನು ತ್ಯಾಗ ಮಾಡಿದರೆ ಓಂಕಾರ ರೂಪವೇ ಆಗ್ತಿರ್ತಕ್ಕಂಥ ಮಾತು ಎಲ್ಲ ಶಾಸ್ತ್ರ ಹೇಳ್ಕೊಂಡ್ ಬಂದಿದ್ದಾರೆ. ಅಂಥ ಸರ್ವ ಜೀವಿಗಳ ಕಲ್ಯಾಣದ ಪರಮ ಲಕ್ಷ್ಯವಾಗಿರ್ತಕ್ಕಂಥ ಪ್ರಣವಧ್ವಜದ ಇವತ್ತ ಹಾರಾಡುವಂಥ ಕೆಲಸ ಆಗಿದೆ. ಇವತ್ತು ಈ ಉದ್ಘಾಟನಾ ಸಮಾರಂಭ ನಾವೆಲ್ಲ ದೀಪ ಹಚ್ಚಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೇವೆ. ಇನ್ನು ಮುಂದೆ ನಡೆಯತಕ್ಕಂಥ 5 ದಿನಗಳ ಕಾರ್ಯಕ್ರಮ ಬಹಳ ಸರ್ವಾಂಗ ಸುಂದರವಾಗಿ ನೆರವೇರಿ ನಿಮಗೆಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಪ್ರವಚನನೇ, ಸ್ವಾಮಿ ಬೇಕಾಗಿದ್ದದ್ದು ಪ್ರವಚನೆ. ಇದು ಔಪಚಾರಿಕ ಕಾರ್ಯಕ್ರಮ ಮುಗಿದ ಮೇಲೆ ಸಾಯಂಕಾಲ ಅದೇ ಕಾರ್ಯಕ್ರಮ ನಡೀತಾ ಇದೆ. ಇಂಥ ಕಾರ್ಯಕ್ರಮವನ್ನು ಶಿವಕುಮಾರ ಸ್ವಾಮಿಗಳವರು 81 ವರ್ಷ ಅಷ್ಟೇ ಅಲ್ಲ, 120 ವರ್ಷದವರೆಗೆ ಕನಿಷ್ಠ ಆದರೂ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕನ್ನುವಂಥ ಒಂದು ಶುಭ ಹಾರೈಕೆಯನ್ನು ಕೊಡ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ನೀವು ಪರೀಕ್ಷೆಗೆ ಹೋಗೋ ಕಾಲಕ್ಕೆ ಒಂದು 100 ನಂಬರಿನ ಒಂದು ಪೇಪರ್ ಇರ್ತದೆ. ಆ 100 ನಂಬರಿನ ಪೇಪರ್ಗೆ ನಿಮ್ಗೊಂದು ಸಿಲೆಬಸ್ ಕೊಟ್ಟಿರ್ತಾರೆ. ಯಾರು ಅದನ್ನು ಸರಿಯಾಗಿ ಅಭ್ಯಾಸ ಮಾಡ್ತಾರೋ ಅವರು ಸ್ವಲ್ಪ ಹೆಚ್ಚೆಚ್ಚು ನಂಬರ್ಗಳನ್ನು ಪಡ್ಕೊಂತಿರ್ತಾರೆ. ಒಂದು 40-50 ತಗೊಂಡ್ರೆ ಪಾಸ್ ಆಗ್ತಾರೆ, 60ರ ಮೇಲೆ ತಗೊಂಡ್ರೆ ಫಸ್ಟ್ ಕ್ಲಾಸ್ ಪಾಸ್ ಆಗ್ತಾರೆ, 80ರ ಮೇಲೆ ಹೋದ್ರೆ ಡಿಸ್ಟಿಂಕ್ಷನ್ ಅಂತಾರೆ. ಹಾಗ ಸ್ವಾಮೀಜಿಗಳು ಸದಾ ಡಿಸ್ಟಿಂಕ್ಷನ್ದಲ್ಲಿ ಅದಾರೆ. ಆದ್ರೆ ಇಷ್ಟೇ ಇರ್ಬೇಕಂತ ನಾವು ಅನ್ನಂಗಿಲ್ಲ. ಎಷ್ಟು ನಂಬರಿನ ಪೇಪರ್ ಅಷ್ಟು ನಂಬರ್ ಪೂರಾ ಪಡೆಯುವಂಥ ಯೋಗ ನಿಮ್ಗೆ ಅವಶ್ಯವಾಗಿ ಬರಲಿ. ಕಾಶಿ ವಿಶ್ವನಾಥ ವಿಶ್ವಾರಾಧ್ಯರ ಅನುಗ್ರಹ ನಿಮ್ಮ ಮೇಲೆ ಸದಾ ಇಲ್ಲರ್ತಕ್ಕಂಥ ಶುಭ ಹಾರೈಕೆಯನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತಕ್ಕಂಥ ಆಗ್ರಹ ಸ್ವಾಮಿಗಳಿತ್ತು, ಹೋಗಲೇಬೇಕಂತಕ್ಕಂಥ ಇಚ್ಛೆ ನಮ್ಮದು ಕೂಡ ಇತ್ತು.
ಅಂತೂ ಇಬ್ಬರ ಇಚ್ಛೆ ಒಂದೇ ಆದ ಕಾರಣಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಾವು ರಾತ್ರಿ 2 ಗಂಟೆಗೆ ಬಂದು ಬೀದರ್ ತಲುಪಿದ್ದೇವೆ. ಬೆಳಗ್ಗೆ ಸ್ವಾಮಿಗಳು ಜಲ್ದಿ ಬರ್ರಿ ಜಲ್ದಿ ಬರ್ರಿ ಅಂತ ಹೇಳ್ತಾ ಇದ್ರು. ನಾವಂದೇ ಉತ್ಸವ ನಮ್ದೇನು ಬೇಡ, ನಿಮ್ಮದೇ ಜನ್ಮೋತ್ಸವ ಇರೋದ್ರಿಂದ ನಿಮ್ಮದೇ ಉತ್ಸವ, ನಾವು ನೇರವಾಗಿ ಸಭೆಗೆ ಬರ್ತೀವಿ ಅಂತ ನಾವು ಅಂದ್ರೆ ನೀವೆಲ್ಲ ಉತ್ಸವ ಮಾಡ್ಕೊಳಂಗಿಲ್ಲ, ಮೊದಲು ನಿಮ್ಮದೇ ರಥ ಇರ್ಬೇಕಂತಕ್ಕಂಥ ಆಗ್ರಹವನ್ನು ವ್ಯಕ್ತ ಮಾಡಿದರು. ಅದೇ ಪ್ರಕಾರ ಇವತ್ತು ಪೀಠಕ್ಕೆ ಬಹಳಷ್ಟು ಗೌರವವನ್ನು ಕೊಟ್ಟು ಉತ್ಸವದಲ್ಲಿ ಅವರು ಎಲ್ಲರೂ ಕರ್ಕೊಂಡು ಪಾಲ್ಗೊಂಡಿದ್ದಕ್ಕೆ ಬಹಳ ಸಂತೋಷ ಆಗಿ ಉತ್ಸವ ಮಾಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಶುಭ ಹಾರೈಕೆಯನ್ನು ಮಾಡಿ, ಕೇವಲ ಅವರಿಗೆ ಅಷ್ಟೇ ಅಲ್ಲ, ಅವರಿಗೆ ಇರುವಷ್ಟು ಆಯುಷ್ಯ ನಿಮಗೂ ಕೂಡ ಭಗವಂತ ಅನುಗ್ರಹಿಸಿರ್ತಕ್ಕಂಥ ಶುಭ ಹಾರೈಕೆಯನ್ನು ಕೊಟ್ಟು ನಮ್ಮ ಸಂಕ್ಷಿಪ್ತವಾಗಿರ್ತಕ್ಕಂಥ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.